Hi dudes, welcome back to another video. ಗುರು, ಬೇರೆ ಟೀಮು ಟಾಪ್ ಟು ಹೋಗೋಕೆ ಸಿಕ್ಕಾಪಟ್ಟೆ ಕಷ್ಟಪಡಬೇಕು. ಆದ್ರೆ ಆರ್ ಸಿ ಬಿಗೆ ಕೇಕ್ ವಾಕ್ ಆದಂಗೆ ಆಗ್ಬಿಟ್ಟೈತೆ. ಸಿ ಎಸ್ ಕೆ ಮಾಡಿರೋದು ಒಂದು ಚಿಕ್ಕ ಹೆಲ್ಪಿಂದ ಆರ್ ಸಿ ಬಿ ಟಾಪ್ ಟುಗೆ ಹೋಗೋ ದಾರಿ ಸಿಕ್ಕಾಪಟ್ಟೆ ಈಸಿ ಆಗಿದೆ. ಈಗ ಅದೇ ಜಿ ಟಿ ಟಾಪ್ ಟುಗೆ ಹೋಗ್ಬೇಕು ಅಂದ್ರೆ ಇವತ್ತಿನ ಮ್ಯಾಚಲ್ಲಿ ಯಾರಾದ್ರೂ ಗೆಲ್ಲಿ, ನೆಕ್ಸ್ಟ್ ಮ್ಯಾಚಲ್ಲಿ ಆರ್ ಸಿ ಬಿ ಸೋಲ್ಲೇಬೇಕು ನಾಳೆ ನಡೆಯೋ ಮ್ಯಾಚಲ್ಲಿ. ಅಥವಾ ಅದೇ ತರ ಮುಂಬೈ ಕ್ವಾಲಿಫೈ ಆಗಬೇಕು ಅಂದ್ರೆ ಗೆಲ್ಲೇಬೇಕು, ಗೆದ್ರೆ ಮಾತ್ರ ಟಾಪ್ ಟು ಕ್ವಾಲಿಫೈ ಆಗ್ತಾರೆ. ಅದೇ ಪಂಜಾಬು ಮತ್ತೆ ಆರ್ ಸಿ ಬಿಗೆ ಎಷ್ಟು ಈಸಿ ಆಗಿದೆ ಅಂದ್ರೆ ಅವರಿಬ್ರಿಗೂ ಜಸ್ಟ್ ಮ್ಯಾಚು ಡ್ರಾ ಆದ್ರೆ ಸಾಕು ಗುರು, ಆರಾಮಾಗಿ ಅವರಿಬ್ರು ಟಾಪ್ ಟುಗೆ ಹೋಗ್ತಾರೆ. ಇವತ್ತಿನ ಮ್ಯಾಚ್ ಡ್ರಾ ಆದ್ರೂ ಅಷ್ಟೇ, ಪಂಜಾಬ್ದು ಹದಿನೇಳು ಪಾಯಿಂಟ್ಸ್ ಐತೆ and run rate point three two four ಇದೆ. ಅಂದ್ರೆ ಜಿ ಟಿ ಮತ್ತೆ ಆರ್ ಸಿ ಬಿಗಿಂತ ಜಾಸ್ತಿ ಇದೆ. ಸೊ ಮ್ಯಾಚ್ ವಿನ್ ಆದ್ರೆ ಹದಿನೇಳು ಪಾಯಿಂಟ್ಸ್ ಆಗುತ್ತೆ, ಆರಾಮಾಗಿ ಟಾಪ್ ಒನ್ ಅಥವಾ ಟಾಪ್ ಟೂಗೆ ಹೋಗ್ತಾರೆ. ಈಗ ಅದೇ ಮುಂಬೈ ಕ್ವಾಲಿಫೈ ಆಗಬೇಕು ಅಂದ್ರೆ ಗೆಲ್ಲೇಬೇಕು, ಸೋತಿರೋದು ಹದಿನೇಳು ಪಾಯಿಂಟ್ ಆಗುತ್ತೆ, ರನ್ ರೇಟ್ ಜಾಸ್ತಿ ಇದೆ, ಪ್ಲಸ್ ಸಿಕ್ಸ್ಟೀನ್ ಇಂದ ಒಂದ್ ಜಾಸ್ತಿ ಆಗಿ ಹದಿನೇಳಕ್ಕೆ ಹೋಗ್ತಾರೆ, ಟಾಪ್ ಟುಗೆ ಯಾವುದೇ ಕಾರಣಕ್ಕೂ ಹೋಗಲ್ಲ. ಸೊ ಈಗ ಅದೇ ಆರ್ ಸಿ ಬಿಗೆ ನಾಳೆ ನಡೆಯೋ ಮ್ಯಾಚ್ ಅಲ್ಲಿ ಅಂದ್ರೆ R C B versus Lucknow match ಅಲ್ಲಿ ಇನ್ ಕೇಸ್ ಏನಾದ್ರೂ ಮ್ಯಾಚ್ ಡ್ರಾ ಆದ್ರೂ ಅಷ್ಟೇ ಆರ್ ಸಿ ಬಿ ಆರಾಮಾಗಿ ಟಾಪ್ ಟು ಹೋಗ್ತಾರೆ. ಹೆಂಗಪ್ಪ ಅಂದ್ರೆ ಜಿ ಟಿದು ರನ್ ರೇಟ್ ಬಂದು ಪಾಯಿಂಟ್ ಟೂ ಫೋರ್ ಫೋರ್ ಇದೆ, ಆದ್ರೆ ಅದೇ R C B run rate point two four five ಇದೆ. So point zero zero one R C ಬಿದು ಜಾಸ್ತಿ ಇರೋದ್ರಿಂದ ಡ್ರಾ ಆದ್ರೆ ಹದಿನೇಳು ಪಾಯಿಂಟ್ ಇರೋದು ಹದಿನೆಂಟು ಆಗುತ್ತೆ, ಜಿ ಟಿ ಅವ್ರದ್ದು ಪಾಯಿಂಟ್ ಸೇಮ್ ಆಗುತ್ತೆ. ಆದ್ರೆ point zero zero one run rate ಅಲ್ಲಿ ಆರ್ ಸಿ ಬಿ ಆರಾಮಾಗಿ ಟಾಪ್ ಟು ಕ್ವಾಲಿಫೈ ಆಗ್ತಾರೆ. ಪ್ರಾಬಬ್ಲಿ ನೈಂಟಿ ಪರ್ಸೆಂಟ್ ಮಳೆ ಬರಲ್ಲ ಗುರು. ಬೆಂಗಳೂರಲ್ಲಿ ಮಳೆ ಅಂತಾನೆ ಬೆಂಗಳೂರು ಮ್ಯಾಚಸ್ ಎಲ್ಲ ಲಕ್ನೋ ಶಿಫ್ಟ್ ಮಾಡಿದ್ರು, ಅಂದ್ರೆ ಬೆಂಗಳೂರು ಎಲ್ಲೋ ಅಂತ ಲಕ್ನೋಲ್ ಮಳೆ ಬರಲ್ಲ ಅಂತಾನೆ ಶಿಫ್ಟ್ ಮಾಡಿದ್ರು. ಸೊ ಆಬ್ವಿಯಸ್ಲಿ ನಾಳೆ ಮ್ಯಾಚಲ್ಲೂ ಮಳೆ ಬರಲ್ಲ, ಮಳೆ ಬರಲ್ಲ. R C B hundred percent ಗೆದ್ದೇ ಗೆಲ್ತಾರೆ ಮ್ಯಾಚು, ಗೆದ್ದು ಟಾಪ್ ಟೂಗ್ ಬರ್ತಾರೆ ಗುರು. ನನ್ಗೆ ಏನ್ ಇಷ್ಟ ಅಂದ್ರೆ ನಂದು ನಾನು hard core Mumbai Indians fan, ಓಕೆನಾ? ಸೊ ನನಗೆ R C B versus Mumbai qualifier ಅಲ್ಲಿ ಬರಬೇಕು ಅಂದ್ರೆ ಕ್ವಾಲಿಫೈಯರ್ ಒನ್ ಅಲ್ಲಿ ಬರಬೇಕು. ಅವರಿಬ್ಬರಲ್ಲಿ ಯಾರಾದ್ರೂ ಗೆಲ್ಲಿ ಗುರು, ಇಬ್ಬರಲ್ಲಿ ಒಬ್ರು ಫೈನಲ್ಗೆ ಹೋಗ್ತಾರೆ. ಮತ್ತೆ ನೆಕ್ಸ್ಟ್ ನಡೆಯೋ ಕ್ವಾಲಿಫೈಯರ್ ಟು ಅಂದ್ರೆ ಥರ್ಡ್ ವರ್ಸಸ್ ಫೋರ್ತ್ ಪ್ಲೇಸ್ ಅಲ್ಲಿ ಯಾರು ಗೆಲ್ತಾರೆ ಅವರು ಈ ಫಸ್ಟ್ ಮ್ಯಾಚ್ ಅಲ್ಲಿ ಯಾರು ಸೋಲ್ತಾರೆ ಅವ್ರ ಮೇಲೆ ಆಳ್ತಾರಲ್ಲ, ಅಲ್ಲಿ ಮತ್ತೆ ಈ first match R C B Mumbai ಸೋತಿರೋರು ಗೆದ್ದು ಫೈನಲ್ಸ್ ಬಂದು R C B versus Mumbai ಮತ್ತೆ ಫೈನಲ್ಸ್ ನಡಿಬೇಕು ಗುರು. ಅದು ಅದು ಆಕ್ಚುಲಿ ಮ್ಯಾಚ್ ಚೆನ್ನಾಗಿರೋದು. ಬಟ್ ನೋಡೋದಾದ್ರೆ ನಿಮ್ಗೆ ಗೊತ್ತು ಮುಂಬೈ ಯಾವ ತರ ರೆಡ್ ಡಾಟ್ ಫಾರ್ಮ್ ಅಲ್ಲಿ ಇದ್ದಾರೆ ಅಂತ. ಆರ್ ಸಿ ಬಿ ಕಡೆ ಬೌಲಿಂಗ್ ಅಲ್ಲಿ ಹೇಜಲ್ವುಡ್ ಪಕ್ಕಾ ಮಾಡ್ತಾ ಇದ್ದಾರೆ, ಮಿಕ್ಕವರೆಲ್ಲ ಒಂದ್ ರೇಂಜ್ ಸ್ವಲ್ಪ ರನ್ ಲೀಕ್ ಮಾಡ್ತಾರೆ, ವಿಕೆಟ್ ತಗೊಂತಾರೆ. ಆದ್ರೆ ಮುಂಬೈಯಲ್ಲಿ ಪ್ರತಿಯೊಬ್ರು ಕೂಡ ಫಾರ್ಮ್ ಅಲ್ಲಿ ಇದ್ದಾರೆ. ಟ್ರೆಂಟ್ ಬೋಲ್ಟ್ ಸಖತ್ತಾಗಿ ಮಾಡ್ತಾರೆ, ದೀಪಕ್ ಚಾಹರ್ ಸ್ವಲ್ಪ ಎಕ್ಸ್ಪೆನ್ಸಿವ್ ಆದ್ರೂ ವಿಕೆಟ್ ಕೀಳ್ತಾರೆ, ಬೂಮ್ರಾ ಬಗ್ಗೆ ಮಾತಾಡಂಗೆ ಇಲ್ಲ. ಕರಣ್ ಶರ್ಮಾ ಲಕ್ಕಿ ಚಾರ್ಮ್ ತರ ಬರ್ತಾರೆ, ಸ್ಯಾಂಟ್ನರ್ ಕೇಳಂಗಿಲ್ಲ ಗುರು, ಈ ಕಡೆ ರನ್ನು ಕೊಡಲ್ಲ, ಈ ಕಡೆ ವಿಕೆಟ್ ಕೀಳ್ದಂಗೂ ಇರಲ್ಲ, ಪಕ್ಕಾ ಆಗ್ತಾ ಇದೆ. ಆದ್ರೆ ಮುಂಬೈಗೆ ಒಂದೇ ಒಂದು ಬ್ಯಾಡ್ ಪೇಜ್ ಏನಪ್ಪಾ ಅಂತ ಹೇಳಿದ್ರೆ ಪ್ಲೇ ಆಫ್ಗೆ will Jacks ಮತ್ತೆ ರಿಯನ್ ರಿಕಲ್ಟನ್ ಇಬ್ರು ಇರೋದಿಲ್ಲ. ಸೊ will Jacks batting ಆಡ್ತಾ ಇದ್ರು ಮತ್ತೆ ಬೌಲಿಂಗು ಮಾಡ್ತಾ ಇದ್ರು. ಅಂಡ್ ಲಾಸ್ಟ್ ವರ್ಷ ಆರ್ ಸಿ ಬಿ ಆಡಿದ್ರು, ಆ ಎಕ್ಸ್ಪೀರಿಯನ್ಸ್ ಇತ್ತು. ಸೊ ಎಕ್ಸ್ಪೀರಿಯನ್ಸ್ ನ ಕ್ಯಾರಿ ಮಾಡೋಕ್ಕಾಗಲ್ಲ, ಯಾಕೆಂದ್ರೆ ಅವ್ರು ಪ್ಲೇ ಆಫ್ಗೆ ಇರೋದೇ ಇಲ್ಲ, ಅವ್ರ ದೇಶದ ಮ್ಯಾಚ್ ಇದೆ ಅಂತ ಅಲ್ಲಿ ಹೋಗ್ತಾ ಇದ್ದಾರೆ. ಸೊ will Jacks ಬದಲು ಇನ್ ಯಾರು ಆಡ್ಸ್ತಾರೆ? ಬೇರ್ಸ್ಟೋ ಬಂದಿದ್ದಾರೆ, ಅವ್ರು ಇನ್ನೂ ಪಿಚ್ ಅಡ್ಜಸ್ಟ್ ಆಗಿಲ್ಲ.
ಲಾಸ್ಟ್ ಸೀಸನ್ ಕೂಡ ಫಾರ್ಮ್ ಅಲ್ಲಿ ಇರಲಿಲ್ಲ. ಆಮೇಲೆ ರಯನ್ ರಿಕಲ್ಟನ್ ಬದಲು ಓಪನಿಂಗ್ ಬ್ಯಾಟ್ಸ್ಮನ್ ಫಾರಿನರ್ಸ್ ಯಾರು ಇಲ್ಲ ಮುಂಬೈ ಕಡೆ ಅಂತ ಹೇಳ್ಕೊಳ್ಳೋರು. ಬಂದ್ರೆ ರಾಬಿನ್ ಮಿನ್ಸ್ ಅಂತ ಇದ್ದಾರೆ, ಅವ್ರನ್ನ ಆಡಿಸ್ತಾರೆ ಅನ್ಸುತ್ತೆ. ಯಾಕೆಂದ್ರೆ ವಿಕೆಟ್ ಕೀಪರ್ ಕಮ್ ಬ್ಯಾಟ್ಸ್ಮನ್ ಅವರು. ಸೊ ಎಕ್ಸ್ಪೀರಿಯನ್ಸ್ ಆಗಿ ಇಬ್ರು ಪ್ಲೇಯರ್ ಹೋಗ್ತಾ ಇರೋದ್ರಿಂದ ಇನ್ ಕೇಸ್ ಕ್ವಾಲಿಫೈಯರ್ ಒನ್ ಅಲ್ಲಿ ಆರ್ ಸಿ ಬಿ ಮೇಲೆ ಮುಂಬೈ ಬಂದ್ರೆ ಆರ್ ಸಿ ಬಿಗೆ ಸ್ವಲ್ಪ ಎಡ್ಜ್ ಇರುತ್ತೆ. ಇನ್ ಕೇಸ್ ಬ್ಯಾಟಿಂಗ್ ಅಲ್ಲಿ ಅಷ್ಟೇ, ಬೌಲಿಂಗ್ ಅಲ್ಲಿ ಏನು ಕೋರ್ ಟೀಮ್ ಇತ್ತು ಅದೇ ಟೀಮ್ ಇತ್ತು ಅಂತಾನೆ ಹೇಳ್ಬೋದು. ಸೊ ಆರ್ ಸಿ ಬಿಗೆ ಕೇಕ್ ವಾಕ್ ಆಗಿದೆ, ಅದು ಸಿ ಎಸ್ ಕೆ ಅವ್ರ ಹೆಲ್ಪಿಂದ. ನೋಡ್ಬೇಕು ಗುರು ಏನೇನಾಗುತ್ತೆ, ಈ ಮ್ಯಾಚ್ ಯಾರು ಗೆಲ್ತಾರೆ, ನೆಕ್ಸ್ಟ್ ಮ್ಯಾಚ್ ಯಾರು ಗೆಲ್ತಾರೆ, ಕ್ವಾಲಿಫೈಯರ್ ಅಲ್ಲಿ ಯಾರು ಆಡ್ತಾರೆ, ಆರ್ ಸಿ ಬಿ ಫೈನಲ್ ಬರುತ್ತಾ ಇಲ್ವಾ, ಬಂದ್ರೆ ಗೆಲ್ಲುತ್ತಾ ಇಲ್ವಾ, ಪ್ರತಿಯೊಂದು ಮ್ಯಾಚ್ ಹೋಗ್ತಾ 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 ಗೊತ್ತಾಗುತ್ತೆ. ಇದೇ ತರ ಇನ್ ನಡೆಯೋ ಆಲ್ಮೋಸ್ಟ್ ಆರು ಮ್ಯಾಚ್ ರಿವ್ಯೂ ಮಾಡ್ತೀನಿ, ಪ್ರತಿದಿನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ thanks for watching, signing off, bye. ನಾನು ನಿಮ್ಮ Gagan Simha Nan Veg.